ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ಶ್ರೀಮತಿ ಭಾರತಿ ಕಾಂಬ್ಳೆಯವರಿಂದ ಅಂಗನವಾಡಿ ಟೀಚರ್ಸ್ಗಳಿಗೆ ವಿಶೇಷ ಸುದ್ದಿಗೋಷ್ಠಿ. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ಶ್ರೀಮತಿ ಭಾರತಿ ಕಾಂಬ್ಳೆಯವರು ಮಾತನಾಡಿ, ನಮ್ಮ ಇಲಾಖೆಯಿಂದ ಅಂಗನವಾಡಿ ಟೀಚರ್ಸ್ಗಳಿಗೆ ಮೊಬೈಲ್ಗಳನ್ನು ಕೊಟ್ಟಿದ್ದು ಅಂಗನವಾಡಿ ಟೀಚರ್ಸ್ಗಳಿಗೆ ಬಹಳಷ್ಟು ಉಪಯೋಗವಾಗಿದೆ. ಅಂದರೆ ಯಾವುದೇ ರೀತಿಯ ಅಂಗನವಾಡಿ ಮಾಹಿತಿಯನ್ನು ಕೋರಬೇಕಾದರೆ ಈ ಮೊಬೈಲ್ ಮೂಲಕ ಇಲಾಖೆಗೆ ನೇರವಾಗಿ ಮಾಹಿತಿ ಕೋರಬಹುದು. ಅಷ್ಟೇ ಅಲ್ಲದೆ ಬೆಳಗಿನ ಸ್ನ್ಯಾಕ್ಸ್, ಮಧ್ಯಾಹ್ನದ ಊಟ, ಅದೇ ರೀತಿ ಹೋಮ್ ವಿಸಿಟ್ ಇಂತಹ ಹಲವಾರು ಮಾಹಿತಿಗಳನ್ನು ನೇರವಾಗಿ ಮೊಬೈಲ್ನಲ್ಲಿರುವ ಆ್ಯಪ್ ಮೂಲಕ ಇಲಾಖೆಗೆ ತಿಳಿಸಬಹುದು ಎಂದು ಹೇಳುತ್ತಾ ಈ ಮೊಬೈಲ್ ಕೊಡುವುದರ ಮೂಲ ಉದ್ದೇಶದ ಕುರಿತು ತಿಳಿಸಿದರು.
ಚಿಕ್ಕೋಡಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಭಾರತಿ ಕಾಂಬ್ಳೆ ಅಂತ ನಾನು. ನಮ್ಮಲ್ಲಿ ಬರುವಂಥ 260 ಅಂಗನವಾಡಿ ಕೇಂದ್ರಗಳಿಗೆ ನಾವು ಈಗಾಗಲೇ ಮೊಬೈಲನ್ನು ವಿತರಣೆ ಮಾಡಿದ್ದೀವಿ. ಈ ಮೊಬೈಲ್ನ ವಿತರಣೆ ಮಾಡೋ ಉದ್ದೇಶ ಅಂದ್ರೆ ನಮ್ಮಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಬುಕ್ಕನ್ನು ಬರೆಯೋದನ್ನು ಸ್ವಲ್ಪ ಕಡಿಮೆ ಮಾಡೋಗೋಸ್ಕರ. ಇದರ ನಮ್ಮಲ್ಲಿ ಏನಂತ ಅಂಗನವಾಡಿ ಓಪನ್ ಮಾಡ್ಕೊಂಡು ಮಾಡುವುದರ ಹಿಡಿದು ಅಟೆಂಡೆನ್ಸ್ ಆಯಿತು, ಮುಂಜಾನೆ ಸ್ನ್ಯಾಕ್ಸ, ಮಧ್ಯಾಹ್ನ ಊಟ, ಹೋಮ್ ವಿಸಿಟ್, ಪ್ರತಿಯೊಂದನ್ನು ನಮ್ಮಲ್ಲಿ ಮೊಬೈಲ್ ಆ್ಯಪ್ದಲ್ಲೇ ಮಾಡ್ತಾ ಇದ್ದೀವಿ ನಾವು. ಅಂದರೆ ನಮ್ಮಲ್ಲಿ ನಾವು ಏನು ಕೊಟ್ಟಿದ್ದೀವಲ್ಲ ಈಗಾಗಲೇ ಮೊಬೈಲನ್ನು, ಆ ಮೊಬೈಲ್ದಲ್ಲೇ ಅದರಲ್ಲಿ ಅಂಗನವಾಡಿ ಟೀಚರು ಅಟೆಂಡೆನ್ಸ್ ಎಲ್ಲೇ ಕೂತ್ಕೊಂಡು ಹಾಕ್ತಿದ್ರು. ಆದರೆ ಈಗ ಆ ರೀತಿ ಅಲ್ಲ, ಅಂಗನವಾಡಿಯಲ್ಲಿ ಕೂತ್ಕೊಂಡನ ಅವರು ಅಂಗನವಾಡಿ ಮಕ್ಕಳಿಗೆ ಅಟೆಂಡೆನ್ಸ್ ಹಾಕಬೇಕು. ಆಮೇಲೆ ಅವರು ಅಲ್ಲಿ ಕೂತ್ಕೊಂಡನ ಫೋಟೋನ, GPS ಫೋಟೋನ ಇಟ್ಟಿರುತ್ತೆ, ಆ GPS ಫೋಟೋನ ಅಪ್ಲೋಡ್ ಮಾಡಬೇಕು. ಇನ್ನಿತರ ಏನೇ ಕಾರ್ಯಕ್ರಮ ಮಾಡಬೇಕಂದ್ರೂ ಈ ಮೊಬೈಲ ಭಾಳ ಒಳ್ಳೆಯ ರೀತಿಯಾಗಿದೆ. ಆಮೇಲೆ ಇನ್ನೊಂದು ಬುಕ್ಸನ್ನು ತೊಗೊಂಡು ಯಾರಿಗೆ ಯಾವ ಅಂಗನವಾಡಿ ಕಾರ್ಯಕರ್ತರು ಬಡವರು ಇರ್ತಾರೆ, ಒಂದೊಂದು ಸಲ ನಮ್ಮದು ಬಜೆಟ್ ಬೇಗ ಸಪ್ಲೈ ಆಗಲಿಲ್ಲ ಅಂದ್ರೆ, ಬಜೆಟ್ ಬಿಡುಗಡೆ ಆಗಲಿಲ್ಲ ಅಂದ್ರೆ ಬುಕ್ಸನ್ನು ತೊಗೊಂಡು ಮಾಡೋಕ್ಕಾಗ್ತಿದ್ದಿಲ್ಲ. ಈಗ ಮೊಬೈಲ್ ಕೊಡೋದ್ರಿಂದ ಏನಾಗ್ಯದ ಅಂದ್ರೆ ಮೊಬೈಲ್ನ ಪ್ರತಿಯೊಂದು ಮಾಹಿತಿಯನ್ನು ಅಪ್ಡೇಟ್ ಮಾಡ್ತಾ ಇದ್ದೀವಿ. ಇದರಿಂದ ಕಾಗದದ ಉಳಿಕೆನೂ ಆಗ್ತೈತಿ, ನಿಸರ್ಗದ ಸಂಪತ್ತನ್ನು ಜಾಸ್ತಿ ಆಗ್ತೈತಿ ಅಂತ ನಂದು ವಿಚಾರ.